ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ಅಂತಂದರೆ, ಇವತ್ತು ನೋಡಿ ನಮ್ಮ ಮನೆ ಮುಂದೆ ಇವತ್ತು ಎಲ್ಲ ಭತ್ತ ಕೂದು, ಇವತ್ತು ಭತ್ತ ತೆನೆ ಕೂದು ಭತ್ತ ಎಲ್ಲ ಒಣಸಿ ಮತ್ತು ಎಲ್ಲ ಬಡಿದು ಎಲ್ಲ ನೋಡಿ ಮಿಷಿನೆಲ್ಲ ಯಾವುದೂ ಇಲ್ಲ, ಅಂದರೆ ಕೈಯಲ್ಲೇ ಬಡಿದು ಎಲ್ಲ ಟ್ಯಾಕ್ಟ್ರಿ ಹೊಡೆದು ಹಾರಾಕಿ ಎಲ್ಲ ಮಾಡಿರೋದಂಥ ವಿಡಿಯೋ ಒಂದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆಲ್ಲ ನಮ್ಮ ರೈತರು ಕಷ್ಟಪಡ್ತಾಯಿದ್ದಾರೆ, ಈ ಭತ್ತಗಳ ಹೇಗೆಲ್ಲ ಸೋಸ್ತಾ ಇದ್ದಾರೆ, ಮತ್ತು ಹೇಗೆಲ್ಲ ಅದರಲ್ಲಿ ಬೆರಕೆ ಆಗಿರೋಂಥ ಹುಲ್ಲುಗಳಾಗಿರ್ಬೋದು ಮತ್ತು ಕಲ್ಲು ಮಣ್ಣಾಗಿರ್ಬೋದು ಹೆಂಗೆಲ್ಲ ಈ ಮಾಡ್ತಾಯಿದ್ದಾರೆ ಅಂತ ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮ ರೈತರು ಹೇಗೆಲ್ಲ ಹುಲ್ಲನ್ನ ಒಣಸಿ ನೋಡ್ತಿರಲ್ಲ, ಭತ್ತ ಕೂದು ಈ ರೀತಿ ಒಣಸಿ ಇದ್ರ ಮೇಲೆ ಟ್ಯಾಕ್ಟ್ರಿ ಬಿಡ್ತಾರೆ. ನೋಡ್ತಿರಲ್ಲ, ಈ ರೈತರು ಟ್ಯಾಕ್ಟ್ರಿಗಳು ಬಿಟ್ಟಾಗ ಅವಾಗ ಪುಡಿ ಪುಡಿಯಾಗಿ ಉದುರಾಗಿ ಉದುರುತ್ತೆ ನೋಡಿ. ಈ ಭತ್ತಗಳನ್ನ ಟ್ಯಾಕ್ಟ್ರಿ ಇದ್ರ ಮೇಲೆ ಹೊಡೆದಾಗ ಓಕೆನಾ, ಆ ರೀತಿ ನೋಡಿ ಸೋಸ್ಕೊಂಡಿದ್ದಾರೆ. ನೋಡ್ತಾ ಇದ್ರಲ್ಲ, ಈ ರೀತಿ ಉದುರುತ್ತೆ ಭತ್ತಗಳು. ನೋಡ್ತಾ ಇದ್ರಲ್ಲ, ಈಗ ಕುಂಟಾಲ್ಗೆ ಬಂದ್ಬಿಟ್ಟು ಭತ್ತಗಳು 3,000ರಿಂದ 3,500 ಓಡ್ತೈತೆ ನೋಡಿ ರೇಟು. ಪರವಾಗಿಲ್ಲ, ಆವಾಗ ನಾನು ನೋಡ್ಬಿಟ್ಟು 1,500 2,000 ಇತ್ತು, ಈಗ ರೇಟ್ಗಳು ಜಾಸ್ತಿ ಆಗಿದೆ. ನೋಡ್ತಾ ಇದ್ರಲ್ಲ, ಇದು ಮಣ್ಣು ಮತ್ತು ಬೂದಿ ಹುಲ್ಲೆಲ್ಲ ಮಿಕ್ಸ್ ಆಗಿದೆ. ನೋಡ್ತಲ್ಲ ಹೇಗೆಲ್ಲ ರೇಟ್ಗಳು ನಮ್ಮ ಭತ್ತದ ತಳಿಗಳು ಹೇಗೆಲ್ಲ ಇದೆ ಅನ್ನೋದು ನೋಡ್ತಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡಿ ಓಕೆನಾ. ಇದೇ ಭತ್ತ ಅಂತ ಹೇಳ್ತಾ ಇದ್ದೀನಿ ವೀಡಿಯೋಸ್ಗಳಲ್ಲಿ ಓಕೆನಾ. ನೋಡಿ ಗಾಳಿ ಮುಖಾಂತರ ಹೇಗೆಲ್ಲ ಮಾಡ್ತಾರೆ ಅಂತ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಗಾಳಿ ಆಡ್ತೈತೆ ಪ್ರಕೃತಿಲಿ ಓಕೆನಾ. ಈ ಗಾಳಿಲಿ ಹೇಗೆಲ್ಲ ಆರಿಸ್ತಾರೆ ಅನ್ನೋದು ಬನ್ನಿ ನೋಡಿ ಫ್ರೆಂಡ್ಸ್. ಈ ರೀತಿ ಸೋಸ್ತಾರೆ ನೋಡ್ತಾ ಇದ್ರಲ್ಲ, ಗಾಳಿ ಮುಖಾಂತರ ಸ್ವಲ್ಪ ಗಾಳಿ ಇದೆ ನೋಡಿ, ಯಜಮಾನ್ರು ಒಬ್ಬರು ಆರಿಸ್ತಾರೆ ಹೇಗೆ ಸೋಸ್ತಾರೆ ಅನ್ನೋದು. ಗಾಳಿ ಮುಖಾಂತರ ಕಲ್ಲೇ ಬೇರೆ ಮತ್ತು ಧೂಳೇ ಬೇರೆ ಮತ್ತು ಸೊತ್ತೆಗಳು ಅಂತ ಹೇಳ್ತಾರಲ್ಲ ಅದೇ ಬೇರೆ ಆಗುತ್ತೆ ನೋಡಿ. ನೋಡಿ ಯಾವ ರೀತಿ ಮಾಡ್ತಾರೆ ನಮ್ಮ ರೈತರು, ಈ ರೀತಿ ಮಾಡ್ತಾರೆ ನೋಡಿ ಹಳ್ಳಿಗಳಲ್ಲಿ. ಈಗಲೂ ಸುಧಾ ಕಮ್ಮಿ ಆಗಿದೆ ಈ ರೀತಿ ಮಾಡ್ತಾರೆ ಈಗಲೂ ಓಕೆನಾ. ಹೇಗೆಲ್ಲ ಗಾಳಿ ಮುಖಾಂತರ ಹೇಗೆಲ್ಲ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಮ್ಮ ಯಜಮಾನರು ಹೇಗೆಲ್ಲ ಮಾಡ್ತಿದ್ದಾರೆ, ರೈತರು ಕುಟುಂಬಸ್ಥರು ನೋಡಿ ಹೇಗೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತ ಅನ್ನೋದು ನೋಡ್ತಿರಲ್ಲ ಫ್ರೆಂಡ್ಸ್. ಈ ರೀತಿ ಗಾಳಿ ಮುಖಾಂತರ ಬೀಸಿ ಎಲ್ಲ ಸೋಸ್ತಾರೆ ಈ ಭತ್ತಗಳನ್ನ ನೋಡ್ತಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ರೈತರು ಎಷ್ಟು ಕಷ್ಟದಿಂದ ಬೆಳೀತಾರೆ ಅಂತಂದರೆ ಭತ್ತಗಳನ್ನ ನೋಡ್ತಾ ಇದ್ರಲ್ಲ ಓಕೆನಾ. ಇದು ಒಂದು ಏನಪ್ಪ ಅಂತಂದರೆ ಇದೊಂದು ನೋಡಿ ಫ್ರೆಂಡ್ಸ್, ಇದು ಕಾಲು ಎಕರೆ ಇದು ಓಕೆನಾ. ಅರ್ಧ ಎಕರೆನೂ ಇಲ್ಲ, ಕಾಲು ಎಕರೆ ಮಾತ್ರ ಭತ್ತಗಳು ಇವನ್ನ ಓಕೆನಾ. 1 ಎಕರೆ ಇನ್ನೂ ಜಾಸ್ತಿ ಬೆಳೀತಾರೆ ಓಕೆನಾ. ನೋಡಿ ಓಕೆನಾ, ಕಾಲು ಎಕರೆ ಇದು ಹುಲ್ಲು ಇದು ನೋಡ್ತಾ ಇದ್ರಲ್ಲ, ಹುಲ್ಲು ಒಣಸಿದ್ದಾರೆ. ಹುಲ್ಲಿಂದ ಭತ್ತ ತೆಗ್ದಾಯ್ತು. ಭತ್ತ ತೆಗ್ದ್ಮೇಲೆ ಹುಲ್ಲನ್ನ ಇದು ಏನಕ್ಕೆ ಉಪಯೋಗ ಹುಲ್ಲುಗಳು ಅಂತಂದರೆ ಹಸು ಎಮ್ಮೆ ಕರುಗಳಿಗೆ ನಮಗೆ ಓಕೆ ಅತ್ಯವಶ್ಯಕ ನೋಡಿ, ಮೇವುಗಳಿಗೆ ಓಕೆನಾ. ಹಾಲು ಕೊಡಬೇಕು ಅಂದರೆ ಹುಲ್ಲು ಮೇವಿಗೆ ಬೇಕೇ ಬೇಕಲ್ವಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ಲೀನ್ ಆಗಿದೆಯಲ್ಲ ಇದು ಭತ್ತ ನೋಡಿ ಹೇಗೆಲ್ಲ ಕ್ಲೀನ್ ಆಗಿದೆ ನೋಡ್ತಾ ಇದ್ರಲ್ಲ ನೋಡಿ. ಇದು ಸಣ್ಣ ಭತ್ತ ಅಂತ ಹೇಳ್ತಾರೆ, ಇದನ್ನು ಮಿಷಿನ್ ಮಾಡಿದ್ರೆ ಇದು ಸಣ್ಣ ಭತ್ತ ಆಗಿ ಬರ್ತಾರೆ, ಸ್ಟೀಮ್ಗೆ ಹಾಕ್ತಾರೆ, ಇದು ಸಣ್ಣ ಅಕ್ಕಿಲಿ ತಯಾರು ಮಾಡ್ತಾರೆ ನೋಡಿ ನಮ್ಮ ಕಡೆ ಓಕೆನಾ. ಇದರಿಂದನೇ ಮಾಡೋದು. ರೈತರು ಎಲ್ಲಿ ಬೆಳೀತಾರೆ ಅಂತ ಅನ್ನೋದು, ರೈತರೆಲ್ಲ ಬೆಳೆದಿದ್ದೆಲ್ಲ ಹಾಕ್ತಾರೆ ಕಾರ್ಪೊರೇಟ್ರ್ ಹಾಕ್ತಾರೆ. ಕಾರ್ಪೊರೇಟ್ರ್ ಅವ್ರು ಏನು ಮಾಡ್ತಾರೆ, ತೊಗೊಂಡು ಮಿಷಿನ್ ಹಾಕ್ತಾರೆ. ಮಿಷಿನ್ ತೊಗೊಂಡು ಏನು ಮಾಡ್ತಾರೆ ಅಂತಂದರೆ ಸಣ್ಣ ಅಕ್ಕಿ ಮಾಡ್ತಾರೆ. ಅದೇ ನೋಡಿ ರೇಟು 60ರಿಂದ 70 ರೂಪಾಯಿ ಅದೇ ಕೆಜಿ ಅಂತ ಹೇಳ್ತಾರೆ. ನೋಡ್ತಿರಲ್ಲ ಫ್ರೆಂಡ್ಸ್.
ಈ ರೀತಿ ನಮ್ಮ ರೈತರು ಎಷ್ಟು ಕಷ್ಟಪಡ್ತಾರೆ ಅಂದರೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಭಾರಿ ಕಷ್ಟ ಅಲ್ವಾ? ಈ ರೀತಿನೂ ಹಳ್ಳಿಗಳಲ್ಲಿ ನಡೆಯುತ್ತೆ, ಓಕೆನಾ? ಈಗೆಲ್ಲ ಮಿಷಿನ್ಗಳು ಬಂದಿದ್ದಾವೆ, ಮಿಷಿನೆಲ್ಲ ಮಾಡ್ತಾಯಿದ್ದಾರೆ. ಕೆಲವು ರೈತರು ಅಷ್ಟೆಲ್ಲ ಪಾಪ ಬಡತನದಿಂದ ಇದ್ರೂ ಅಷ್ಟೆಲ್ಲ ದುಡ್ಡು ಕೊಡೋಕ್ಕಲ್ಲ ಅಂತಂದರೆ ನೋಡಿ ಎಲ್ಲ ಅವರೇ ಕುಯ್ಕೊಂಡು ಎಲ್ಲ ಬಡ್ಕೊಂಡು, ಓಕೆನಾ? ಈ ರೀತಿ ಭತ್ತಗಳನ್ನ ಸೋಸ್ಕೊಂಡು ಎಲ್ಲ ಹೊಟ್ಟೆಪಾಡು ಮಾಡ್ಕೋತಾರೆ ನಮ್ಮ ಕಡೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ರೈತರು ಶ್ರಮಜೀವಿ ಕಷ್ಟ ಅನ್ನೋದು ಮಾತ್ರ ನಮಗೆ ಗೊತ್ತು. ಯಾಕೆಂದರೆ ನಾವು ಬಡವರು ರೈತರೇ ಅಲ್ವಾ, ನಾವು ಮಾಡಿ ಬಂದಿದ್ದೀವಿ ಈ ಕೆಲಸ ಎಲ್ಲನೂ ಸುಧಾ ನಾವು ಮಾಡಿದ್ದೀವಿ ಹಳ್ಳಿ ಕಡೆ, ಓಕೆನಾ ಫ್ರೆಂಡ್ಸ್? ಈಗಲೂ ಸುಧಾ ನಮ್ಮ ಭದ್ರಾವತಿ ತಾಲೂಕಲ್ಲಿ ಈಗಲೂ ನಡೆಯುತ್ತೆ ಫ್ರೆಂಡ್ಸ್ ಈ ರೀತಿ, ಓಕೆನಾ? ನಮ್ಮ ಬಡತನದಲ್ಲಿ ನೋಡ್ತಿದ್ರಲ್ಲ, ಈಗ ಈ ರೀತಿ ಮಾಡ್ತಾ ಇರೋದು ಭಾರಿ ಕಮ್ಮಿನೇ ನಮ್ಮ ಕಡೆಯಲ್ಲಿ. ನೋಡ್ತಿರಲ್ಲ, ಎಲ್ಲರೂ ನೋಡಿದ್ರ, ಈಗೆಲ್ಲ ಮಿಷಿನ್ ಬಂದಿದೆ, ಓಕೆನಾ? ಈಗಲೂ ಸುಧಾ ಕುಯ್ಕೊಂಡು ಬಡ್ಕೊಂಡು ಈಗಲೂ ಮಾಡ್ತಾರೆ ಅಂತಂದರೆ ರಾಗಿನ ಸೋಸ್ಕೊಂಡು ಗಾಳಿ ಮುಖಾಂತರ ಎಷ್ಟೆಲ್ಲ ಇದೆ ಅನ್ನೋದು ಈ ರೀತಿ ಭಾರಿ ಕಮ್ಮಿ ಆಗ್ಬಿಟ್ಟಿದೆ ನೋಡಿ, ಓಕೆನಾ? ಅದಕ್ಕೆ ಈ ವಿಡಿಯೋನ ಈಗಲೂ ಮಾಡ್ತಾಯಿದ್ದಾರೆ ಅನ್ನೋದು ನಿಮಗೆ ಜನಗಳಿಗೆ ತೋರಿಸ್ಬೇಕಲ್ವಾ ಪಬ್ಲಿಕ್ಗೆ, ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಷ್ಟು ಕಷ್ಟದಲ್ಲಿ ಮಾಡ್ತಾರೆ ಅಂತಂದರೆ ಅಷ್ಟೇ ಕಷ್ಟ ಈಗಲೂ. ಆದರೂ ಕಷ್ಟ ಅನ್ನೋದು ಅಂತ ಏನೂ ಇಲ್ಲ, ಕಷ್ಟ ಅನ್ಕೋಬಾರ್ದು. ಇವೆಲ್ಲ ನಾವು ಸುಖ ಸುಖ ಅಂದ್ಕೊಂಡು ಕಷ್ಟ ಏನೂ ಇಲ್ಲ, ಇದು ಒಳ್ಳೇದೇ ನಾವು ಮಾಡ್ತಿರೋದು ಅಂದ್ಕೊಂಡು ಮಾಡಿದ್ರೆ ಎಲ್ಲ ನಡೆಯುತ್ತೆ ನೋಡಿ ಫ್ರೆಂಡ್ಸ್, ಓಕೆನಾ? ಇವೆಲ್ಲ ಸಣ್ಣ ಅಕ್ಕಿ ಅಂತ ಕರಿತೀವಿ, ನೋಡ್ತಿರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಅನ್ನೋದು ಸಣ್ಣ ಭತ್ತ, ಓಕೆನಾ? ಇವೆಲ್ಲ ಮಿಷಿನು ಆಗಬೇಕು. ಇದು ಕ್ಲೀನ್ ಆಗಿಲ್ಲ ಇನ್ನೂ, ಓಕೆನಾ? ಕ್ಲೀನ್ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ರಲ್ಲ, ಕ್ಲೀನ್ ಮಾಡ್ತಾಯಿದ್ದಾರೆ, ಇದಿನ್ನೂ ಕ್ಲೀನ್ ಆಗಿಲ್ಲ. ಕ್ಲೀನ್ ಮಾಡೋದು ತೋರಿಸ್ನಲ್ಲ ಸಣ್ಣ ಅಕ್ಕಿ ಅಂತ ನೋಡಿ, ಉದ್ದಕ್ಕಿರುತ್ತೆ ಇದು ಸಣ್ಣ ಅಕ್ಕಿ ಅಂದರೆ ನೋಡ್ತಾ ಇದ್ರಲ್ಲ, ಇದೇ ಸಣ್ಣ ಅಕ್ಕಿ, ಓಕೆನಾ? ಸ್ಟೀಮಲ್ಲಿ ಹಾಕಿದ್ರೆ ಅದೇ ಮಿಷಿನ್ ಮಾಡಿ ಸ್ಟೀಮಲ್ಲೆಲ್ಲ ಅದೇ ಇದೆ ಗ್ರೈಂಡರ್ ಮಾಡಿಕೊಂಡು ಸಣ್ಣ ಅಕ್ಕಿ ಆಗುತ್ತೆ ನೋಡಿ, ಓಕೆನಾ? ಇದನ್ನೇ ಎಲ್ಲ ಪ್ಯಾಕೆಟ್ಗಳು ಬರೋದು, 25 kg ಅಕ್ಕಿಗಳು ಮೂಟೆಗಳೆಲ್ಲ ಬರೋದು ಇದನ್ನೇ, ನೋಡ್ತೀರಾ ಫ್ರೆಂಡ್ಸ್. ನೋಡಿ ನಮ್ಮ ಹಳ್ಳೀಲಿ ನೋಡಿ ಹಸ ಮೇಯ್ಸೋಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಮನೆ ಪಕ್ಕದವರು. ನೋಡ್ದ ಈಗಲೂ ಹಸಗಳು ಇಟ್ಕೊಂಡು ಹಾಲು ಕರ್ಕೊಂಡು ಮೇವು ಹಾಕೊಂಡು ಈಗಲೂ ಹೋಗ್ತಾರೆ ನೋಡಿ ನಮ್ಮ ಹಳ್ಳಿಗಳಲ್ಲಿ. ನೋಡಿ ಈ ಕಡೆ ನಮ್ಮ ಕಡೆ ಹೋದರೆ 64 ಮತ್ತು ಭರಣಿ ಜಯ ಭತ್ತ ಅಂತ ನಮ್ಮ ಕಡೆ ಹೋದರೆ ನಾವು ಕರೆಯೋದು. ಇಲ್ಲಿ ಏನು ಅಂತಂದರೆ ಸಣ್ಣಕ್ಕಿ ಭತ್ತ ಅಂತ ಹೇಳ್ತಾ ಇದ್ದಾರೆ, ಆದರೆ ಯಾವ್ದು ಭತ್ತ ಅಂತ ಇಲ್ಲಿ ಗೊತ್ತಿಲ್ಲ ಅವ್ರಿಗೆ, ಓಕೆನಾ? ಅಂಗಡಿಗಳಲ್ಲಿ ತಂದು ಅವನ ಅಂಗಡಿಗಳಲ್ಲಿ ತಂದು ಇಲ್ಲಿ ಬಿತ್ತನೆಗಳು ಮಾಡಿ ಪೈರುಗಳನ್ನ ಹಾಕ್ತಾರೆ ನೋಡಿ ನಮ್ಮ ಗದ್ದೆ ಬಯಲುಗಳಲ್ಲಿ, ಓಕೆನಾ ಫ್ರೆಂಡ್ಸ್? ಇಲ್ಲಿ ನೋಡ್ತಾ ಇದ್ರ ಹುಲ್ಲುಗಳಲ್ಲಿ ಯಾವ್ದಾದ್ರು ಒಂದು ಭತ್ತಗಳು ಉಳಿಯೋದಿಲ್ಲ. ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟೆಲ್ಲ ಇದಾಗಿದೆ ಅನ್ನೋದು. ಈ ಭತ್ತದ ತೆನೆಗಳಲ್ಲಿ ಒಂದು ಭತ್ತದ ಯಾವುದು ಇರೋದಿಲ್ಲ, ಯಾಕೆಂದರೆ ಎಲ್ಲ ಉದುರೋಗಿರುತ್ತೆ. ಉದುರೋಕೊಂಡು ಇವೆಲ್ಲ ಒಣಸ್ಕೊಂಡು ಸುಮಾರು ಇಲ್ಲಾಂದ್ರೆ ಒಂದು 2-3 ದಿನ ಒಣಗಿಸ್ತಾರೆ. ಯಾಕೆಂದರೆ ಚೆನ್ನಾಗಿ ಒಣಗಬೇಕಲ್ವ ಈ ನಮ್ಮ ಹಸುಗಳಿಗೆ ಮೇವುಗಳಿಗೆ ಯಾವುದೇ ತಿನ್ನಬೇಕಂದ್ರೂ ಚೆನ್ನಾಗಿ ಒಣಗಿರಬೇಕು, ಓಕೆನಾ? ಚೆನ್ನಾಗಿ ಒಣಗಿದ್ರೇ ಈ ತಿನ್ನಲಿಕ್ಕೆ ಸಾಧ್ಯ. ಹಸ ಆಗ್ಬೋದು, ಎಮ್ಮೆ ಆಗ್ಬೋದು, ಮೇಕೆ ಕುರಿಗಳು ತಿನ್ನಲ್ಲ, ಯಾಕೆಂದರೆ ಇವು ದನ ಕರುಗಳು ಮಾತ್ರ ತಿನ್ನಲಿಕ್ಕೆ, ಓಕೆನಾ? ಎಲ್ಲ ಉಪಯೋಗ ಇದೆ ನೋಡಿ ಈ ಭತ್ತ ಬೆಳೆಯೋದ್ರಿಂದ. ಹುಲ್ಲಿಂದ ಹಿಡಿದು ಮೇವಿಂದ ಹಿಡಿದು ಭತ್ತ ಮತ್ತು ರೇಷನ್ನಿಂದ ಹಿಡಿದು ಎಲ್ಲ ಈ ರೈತರು ಎಲ್ಲದಕ್ಕೂ ಉಪಯೋಗ ನೋಡಿ. ಯಾವುದೇ ಬೆಳೆದ್ರೂ ನಷ್ಟ ಇಲ್ಲ ಅಂತ ಹೇಳ್ತೇನೆ ಫ್ರೆಂಡ್ಸ್ ನಾನು. ಈ ವಿಡಿಯೋಗಳಲ್ಲಿ ನೋಡ್ತಾಯಿದ್ರಲ್ಲ, ನಾವು ಮಾಡ್ತಿರೋ ವಿಡಿಯೋಗಳಲ್ಲಿ ಯಾವುದೇ ಲಾಸ್ಗಳು ಇಲ್ಲ. ಈ ಭತ್ತ ಬೆಳೆದಂತಹ ರೈತರು ಏನೇ ಬೆಳೆದ್ರು ನಾವು ಎಷ್ಟೇ ಕಷ್ಟ ಏನು ಗೊಬ್ಬರಗಳು ಹಾಕಿದ್ರು ಫಲ ಕೊಟ್ಟೇ ಕೊಡುತ್ತೆ ಯಾವತ್ತೂ, ಅದು ಮೋಸ ಇದು ಮಾಡಲ್ಲ, ಓಕೆನಾ. ಅದನ್ನ ನಾವು ದೇವರಿಂದ ನಾವು ಭಕ್ತಿಯಿಂದ ಮಾಡ್ಕೊಂಡು ಹೋದರೆ ಕಾಯಕವೇ ಕೈಲಾಸ ಅಂತ ಅದು ನಮ್ಮಲ್ಲಿ ನಡೆಯುತ್ತೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಒಳ್ಳೆಯ ರೀತಿಯಲ್ಲಿ ನಡಿಬೇಕು, ಓಕೆನಾ. ಭತ್ತ ಬೆಳೆದ್ರೆ ಏನೆಲ್ಲ ಉಪಯೋಗ, ಹುಲ್ಲಾಗುತ್ತೆ, ಹುಲ್ಲು ಸುಧಾ ಅಷ್ಟೇ ಹಸುಗಳಿಗೆ ತೊಗೋತಾರೆ ನೋಡಿ, 1 ಎಕರೆ ಅಷ್ಟು ಅವಕ್ಕೂ ಸಾವಿರಾರು ಗಟ್ಟಲೆ ದುಡ್ಡು ಖರ್ಚು ಮಾಡಿ ತೊಗೋತಾರೆ. ಇಲ್ಲ ಹಸು ನೀವೇನಾರ ಒಂದು 2-3 ಹಸು ಮನೇಲಿ ಇಟ್ಕೊಂಡ್ರೆ ನಿಮಗೆ ಆಗುತ್ತಲ್ಲ ಇದು, ಓಕೆನಾ. ಬೇರೆಯವ್ರಿಗೆಲ್ಲ ಯಾಕೆ ಕೊಡಬೇಕು ಹಾಲು? ಯಾಕೆಂದರೆ ಹುಲ್ಲು ಹಾಕೋದ್ರಿಂದ ಹಾಲು ಕೊಡುತ್ತೆ, ಎಲ್ಲ ಕೊಡುತ್ತೆ, ಓಕೆನಮ್ಮ. ಭತ್ತ ಬೆಳೆದ್ರೆ ಮತ್ತೆ ನಮಗೆ ಭತ್ತ ಊಟ ಮಾಡೋಕ್ಕೆ ಸಿಗುತ್ತೆ, ಓಕೆನಾ. ಎಲ್ಲರಿಗೂ ಆದಾಯಗಳಾಗುತ್ತೆ ಅನ್ನೋದು ಈ ವಿಡಿಯೋನ ನಾನು ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ಹಾಂ, ಓಕೆ ಫ್ರೆಂಡ್ಸ್, ಈ ವಿಡಿಯೋಗಳಲ್ಲಿ ಏನಾರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕಬೇಕು ಅಂತ ಸಿಂಪಲಾಗಿ ಈ ವಿಡಿಯೋಗಳು ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಳ್ಳಿ, ತಣ್ಣೀರು ಬಟ್ಟೆ ಹಾಕ್ಕೊಂಡು ಎಲ್ಲರೂ ತಣ್ಣಗೆ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಸ್ವಲ್ಪ ಶಾರ್ಟಲ್ಲಿ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ಕ್ಷಮಿಸಬೇಕು, ಓಕೆನಾ. Thank you so much. ನೋಡ್ರ ಫ್ರೆಂಡ್ಸ್, ನಾವು ಮಾಡೋದ್ರಲ್ಲಿ ವೀಡಿಯೋಸ್ಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡಿದೆಯಾ ನಮ್ಮ? ಯಾಕೆಂದರೆ ಈಗಲೂ ಜನಗಳು ಈಗಲೂ ಇದ್ದಾರ ನಮ್ಮಲ್ಲಿ. ಈಗೆಲ್ಲ ಭತ್ತದ ಮಿಷಿನ್ಗಳು ಬಂದಿದ್ದಾವೆ, ಓಕೆ. ಅದನ್ನೇ ಕುಯ್ಕೊಂಡು ಹುಲ್ಲೆಲ್ಲ ಪುಡಿ ಮಾಡ್ಕೊಂಡು ಭತ್ತಗಳ ಸೋಸ್ಕೊಂಡು ಈಗಲೂ ಎಲ್ಲ ಏನು ಅಂದರೆ ದೊಡ್ಡ ದೊಡ್ಡ ಮಿಷಿನ್ಗಳು ಬರ್ತಾಯಿದ್ದಾವೆ, ಎಲ್ಲರೂ ದೊಡ್ಡ ದೊಡ್ಡ ಮಿಷಿನ್ಗಳು ಮಾಡ್ತಾಯಿದ್ದಾರೆ. ಆದ್ರೂ ನಮ್ಮ ರೈತರು ಹಳೆ ಕಾಲದಂಗೆ ನಮ್ಮ ತಾತರು ಮಾಡ್ತಿದ್ರು ಆ ರೀತಿ ಭತ್ತಗಳನ್ನ ಕುಯ್ಕೊಂಡು ಬಡ್ಕೊಂಡು ಗಾಳಿ ಮುಖಾಂತರ ಪ್ರಕೃತಿ ಮುಂದೆ ಸೋಸ್ಕೊಂಡು ಈ ರೀತಿ ಮಾಡ್ತಾಯಿರೋದು ಈಗಲೂ ಇದ್ದಾರ ಅನ್ನೋದು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ. ಈಗಲೂ ಇದ್ದಾರೆ ಅಂತ ನಾನು ಹೇಳ್ತೀನಿ. ಆದರೆ ಏನು ಅಂತಂದರೆ ಕಮ್ಮಿನೇ ಈ ರೀತಿ ಮಾಡ್ತಿರೋದು. ಎಲ್ಲ ಕಡೆ ಹುಡುಕ್ಬೇಕು ನಾವು, ಹುಡುಕಿ ನೋಡಿದ್ರೆ ಆದರೆ ಈ ರೀತಿ ಈಗಲೂ ಕಷ್ಟದಲ್ಲಿ ರೈತರು ಬದುಕ್ತಾ ಇದ್ದಾರೆ, ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ರೀತಿ ಏನಾದರೂ ವಿಡಿಯೋಗಳಲ್ಲಿ ನಾನು ಮಾಡಿದ್ರಲ್ಲಿ ಏನಾದರೂ ಸಣ್ಣ ಪುಟ್ಟಗಳು ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಕ್ಷಮಿಸಬೇಕಾಗಿ ಅನ್ನೋದು ಈಗ ಕೋರುತ್ತೇನೆ ಫ್ರೆಂಡ್ಸ್, ಓಕೆನಾ. ನಾನು ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.